ದಾಂಡೇಲಿಯ ಲಿಂಕ್ ರಸ್ತೆಯಲ್ಲಿ ಮನೆಯ ಮುಂದಿನ ಅಂಗಡಿಯತ್ತ ಬಂದಿದ್ದ ನಾಯಿ ನಾಪತ್ತೆ. ಮನೆಯ ಮುಂದಿನ ಅಂಗಡಿಯತ್ತ ಬಂದಿದ್ದ ಉತ್ತಮ ಜಾತಿಯ ನಾಯಿಯೊಂದು ನಾಪತ್ತೆಯಾಗಿರುವ ಘಟನೆ ಇಂದು ಬುಧವಾರ ಸಂಜೆ 4:30 ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ಲಿಂಕ್ ರಸ್ತೆಯಲ್ಲಿರುವ ಆಶಾ ಸ್ಟೋರ್ ಹತ್ತಿರ ನಡೆದಿದೆ. ಸ್ಥಳೀಯ ಲಿಂಕ್ ರಸ್ತೆಯ ನಿವಾಸಿ ವೆಂಕಟೇಶ್ ಟೈಲರ್ ಅವರ ಮನೆಯ ಸಿರ್ಜು ಜಾತಿಯ ಸುಮಾರು 2.5 ವರ್ಷದ ಸಾಕು ನಾಯಿ ಇಂದು ಸಂಜೆ 4:30 ಗಂಟೆ ಸುಮಾರಿಗೆ ಹೊರಬಂದಿದೆ. ಮನೆಯಿಂದ ಹೊರಬಂದ ನಾಯಿ ಮನೆಯ ಮುಂಭಾಗದಲ್ಲಿರುವ ಆಶಾ ಸ್ಟೋರ್ ಹತ್ತಿರ ಬಂದಿದೆ. ಆಶಾ ಸ್ಟೋರ್ನವರು ಈ ನಾಯಿಯನ್ನು ಸಂಬಂಧಿಸಿದ ಮಾಲೀಕರು ಯಾರಾದರೂ ಬಂದಲ್ಲಿ ಒಪ್ಪಿಸಲೆಂದು ಹಿಡಿದುಕೊಂಡಿದ್ದರು. ಅಷ್ಟೊತ್ತಿಗೆ ಅಲ್ಲಿಗೆ ಬಂದ ಅಪರಿಚಿತ ಇಬ್ಬರು ವ್ಯಕ್ತಿಗಳು ಈ ನಾಯಿ ನರೇಗಲ್ ಪೆಟ್ರೋಲ್ ಬಂಕ್ನವರಿಗೆ ಸಂಬಂಧಪಟ್ಟಿದ್ದು ಎಂದು ಹೇಳಿ ಅಲ್ಲಿಗೆ ಕೊಂಡೊಯ್ಯುತ್ತೇವೆ, ಒಂದು ವೇಳೆ ಅವರದು ಅಲ್ಲದೇ ಇದ್ದಲ್ಲಿ ಅವರಿಗೆ ಹೇಳಿ ಅಲ್ಲೇ ಇಟ್ಟು ಹೋಗುತ್ತೇವೆ ಎಂದು ತಿಳಿಸಿ ನಾಯಿಯನ್ನು ತೆಕೊಂಡು ಹೋದವರು ಅಲ್ಲಿಯೂ ಹೋಗದೆ ನಾಪತ್ತೆಯಾಗಿದ್ದಾರೆ. ನಾಯಿಯನ್ನು ಕೊಂಡೊಯ್ದ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ನಾಯಿ ಕೊಂಡೊಯ್ದವರ ಗೌರವವನ್ನು ಕಾಪಾಡುವ ನಿಟ್ಟಿನಲ್ಲಿ ಆ ವ್ಯಕ್ತಿ ನಾಯಿ ತೆಗೆದುಕೊಂಡು ಹೋಗುವ ಪೂರ್ತಿ ವಿಡಿಯೋವನ್ನು ಸದ್ಯದ ಮಟ್ಟಿಗೆ ಗುಪ್ತವಾಗಿ ಇಟ್ಟುಕೊಳ್ಳಲಾಗಿದೆ. ಹಾಗಾಗಿ ನಾಯಿ ಕೊಂಡೊಯ್ದ ಪುಣ್ಯಾತ್ಮ ತನಗೆ ತೆಗೆದುಕೊಂಡು ಬರಲು ನಾಚಿಕೆಯಾದರೂ ಬೇರೆ ಯಾರತ್ರ ಆದರೂ ಕೊಟ್ಟು ಕಳಿಸಬೇಕೆಂದು ನಾಯಿಯ ವಾರಿಸುದಾರರು ಮಾಧ್ಯಮದ ಮೂಲಕ ವಿನಂತಿಸಿದ್ದಾರೆ. ನಾಳೆ ಬೆಳಿಗ್ಗೆಯ ಒಳಗಡೆ ನಾಯಿಯನ್ನು ತಂದು ಕೊಡದೇ ಇದ್ದ ಪಕ್ಷದಲ್ಲಿ ನಾಯಿಯನ್ನು ಕೊಂಡೊಯ್ಯುತ್ತಿರುವ ಸಂಪೂರ್ಣ ವಿಡಿಯೋವನ್ನು ಸುದ್ದಿಯ ಮೂಲಕ ಪ್ರಸಾರ ಮಾಡಲು ನೀಡಲಾಗುವುದು ಎಂದು ವೆಂಕಟೇಶ್ ಟೈಲರ್ ಅವರು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ. ನಾಯಿಯನ್ನು ಕೊಂಡೊಯ್ದವರು ನಾಯಿಯನ್ನು ಎಲ್ಲಿಯಾದರೂ ಬಿಟ್ಟಲ್ಲಿ ಅಥವಾ ಅವರೇ ತಂದು ಕೊಡುವುದಾಗಿದ್ದಲ್ಲಿ ವೆಂಕಟೇಶ್ ಟೈಲರ್ ಅವರ ಮೊಬೈಲ್ ಸಂಖ್ಯೆ 9535645444ಗೆ ಸಂಪರ್ಕಿಸಬಹುದು. ನಾಯಿಯನ್ನು ಕೊಂಡೊಯ್ಯುತ್ತಿರುವ ವಿಡಿಯೋ ಸದ್ಯಕ್ಕೆ Sandesh News9ಗೆ ಲಭ್ಯವಾಗಿದೆ.